ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Soujanya case ಮತ್ತೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. Dharmasthala ಸುತ್ತಲಿನ ಬಹಳಷ್ಟು ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಈ ಹೊತ್ತಲ್ಲಿ Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಂದ ಬಿಗ್ ಸ್ಟೆಪ್. ಹಾಗಾದ್ರೆ ಅತಿ ದೊಡ್ಡ ಬೆಳವಣಿಗೆ ಆಗೋದು ಫಿಕ್ಸ್. ಅದನ್ನು ಬೇರೆ ಯಾರು ಅಲ್ಲ, ಗೃಹ ಸಚಿವರೇ ಈಗ ಆ ಹಿಂಟನ್ನ ಕೊಡ್ತಾ ಇದ್ದಾರೆ. ಅತಿ ದೊಡ್ಡ ಸುಳಿವೊಂದು ಈಗ ಸರ್ಕಾರಕ್ಕೆ ಸಿಕ್ಕಿರೋದು. ಇನ್ನು Soujanya case ಬಗ್ಗೆ ಕೂಡ ಗೃಹ ಸಚಿವರು ಮಹತ್ವದ ಮಾಹಿತಿಯನ್ನ ಶೇರ್ ಮಾಡಿರೋದು ಮೀಡಿಯಾಗಳ ಜೊತೆಗೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ನೀವು ಮಾಹಿತಿ ಪಡ್ಕೊಂಡಿರ್ತೀರಾ, ಎನ್ I ಎಗೆ ವಹಿಸಬೇಕು ಅಂತೆಲ್ಲ ಆಗ್ರಹ ತೀವ್ರಗೊಂಡಿದೆ. AmitShah ಅವರನ್ನ ಸ್ವಾಮೀಜಿಗಳೆಲ್ಲ ಭೇಟಿಯಾಗಿದ್ದಾರೆ. ಕ್ವಿಕ್ ಆಗಿ ಆ ಅಪ್ಡೇಟ್ ಅನ್ನು ನೋಡ್ಬಿಡೋಣ. AmitShah ಅವರನ್ನ ಕರ್ನಾಟಕದ ಪ್ರಮುಖ ಸ್ವಾಮೀಜಿಗಳ ನಿಯೋಗ ಹೋಗಿ ಭೇಟಿಯಾಗಿದೆ. ಪಂಚಮಸಾಲಿ ಲಿಂಗಾಯತ ಮಠದ ವಚನಾನಂದ ಸ್ವಾಮೀಜಿ, ಸನಾತನ ಸಂತ ನಿಯೋಗ ಅಲ್ಲಿ ಹೋಗಿ ಡಿಮ್ಯಾಂಡ್ ಅನ್ನ ಮಾಡಿರೋದು. ಮಂಗಳೂರಿನ ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಸೇರಿದಂತೆ ಎಂಟು ವಿವಿಧ ಪೀಠಗಳ ಸ್ವಾಮೀಜಿಗಳ ನಿಯೋಗ ಹೋಗಿದೆ. ಗೃಹ ಸಚಿವ AmitShah ಅವರನ್ನೇ ಭೇಟಿ ಮಾಡಿ Dharmasthala ಪ್ರಕರಣದ ಕುರಿತು ಸುದೀರ್ಘವಾಗಿ ಒಂದಿಷ್ಟು ದಾಖಲೆ ಸಮೇತ ಚರ್ಚೆ ನಡೆಸಿದ್ದಾರೆ. S I T ತನಿಖೆ ಬಗ್ಗೆ ಆಕ್ಷೇಪ ಇಲ್ಲ, ಆದ್ರೆ ಷಡ್ಯಂತ್ರ ಏನು, ಯಾರು ಇದಕ್ಕೆ ಫಂಡ್ ಮಾಡಿದ್ದಾರೆ ಅನ್ನೋದು ಹೊರ ಬರಲೇಬೇಕು. ಖುದ್ದು ಸ್ವಾಮೀಜಿಗಳಿಂದ Dharmasthala ಬುರುಡೆ ಪ್ರಕರಣದ ಮಾಹಿತಿಯನ್ನ AmitShah ಅವರು ಪಡ್ಕೊಂಡು ಪೇಪರ್ಸ್ ಅನ್ನೆಲ್ಲ ನೋಡಿದ್ದಾರೆ. ಒಂದು ಗಂಟೆ ಕಾಲ ಮಾತುಕತೆ ಆಗಿದೆ. ಗೃಹ ಸಚಿವರಿಗೆ, ಕೇಂದ್ರ ಗೃಹ ಸಚಿವರಿಗೆ ಟೈಮ್ ಇರಲ್ಲ, ಆದ್ರೆ ಒಂದು ಗಂಟೆ ಕಾಲ ಕ್ಷೇತ್ರದ ವಿರುದ್ಧ ನಡೀತಾ ಇರೋ ಅಪಪ್ರಚಾರದ ಕುರಿತು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಕೇಂದ್ರ ಗೃಹ ಸಚಿವರು ಅನ್ನೋದು ಕುತೂಹಲಕಾರಿಯಾಗಿದೆ. ಉತ್ಖನನದಿಂದ ಹಿಡಿದು ಬಾಹುಬಲಿ ಬೆಟ್ಟದ ತನಕ ಹೋಯ್ತು, ಆಮೇಲೆ ಅಗಿಯುವಂತಹ ಪ್ರಕ್ರಿಯೆ ಅನ್ನೋ ತನಕ ಅದನ್ನ ಉಲ್ಲೇಖ ಮಾಡಿದ್ದಾರೆ. Dharmasthala ಮಾತ್ರ ಅಲ್ಲ, ವಿವಿಧ ಯಾವ ಯಾವ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡ್ಲಾಗ್ತಿದೆ ಅನ್ನುವಂಥ ಲಿಸ್ಟ್ ಅನ್ನ ಅವ್ರಿಗೆ ಗೊತ್ತಿರೋ ಮಾಹಿತಿನ ಇಟ್ಟಿದ್ದಾರೆ. ಶಬರಿಮಲೆ, ತಿರುಪತಿ ಬಳಿಕ ಈಗ Dharmasthala ಟಾರ್ಗೆಟ್ ಅಂತ ಆ, ಮಾಹಿತಿ ಚರ್ಚೆ ಆಗಿದೆ. ಅಲ್ಲಿ ಹಿಂದೂ ಧರ್ಮ ಕ್ಷೇತ್ರಗಳನ್ನ ಸಂಶಯದಿಂದ ನೋಡೋ ರೀತಿ ಷಡ್ಯಂತ್ರ ಹೆಣೆಯಲಾಗ್ತಿದೆ, ದೇವಸ್ಥಾನಕ್ಕೆ ಹೋಗೋ ಭಕ್ತರ ಸಂಖ್ಯೆಯನ್ನ ಕಡಿಮೆ ಮಾಡೋ ಉದ್ದೇಶ ಇದೆ ಅಂತೆಲ್ಲ ಅವರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಸಹಜವಾಗಿ ಇಲ್ಲೇನು ಆರೋಪ ಕೇಳಿ ಬರ್ತಿತ್ತಲ್ಲ, ಅದೇ ರೀತಿಯಲ್ಲಿ AmitShah ಅವ್ರಿಗೆ ಸ್ವಾಮೀಜಿಗಳ ನಿಯೋಗ ಕಂಪ್ಲೇಂಟ್ ಅನ್ನ ಕೊಟ್ಟಿರೋದು. ಇದರ ಬೆನ್ನಲ್ಲೇ ನೋಡಿ ಕುಮಾರಸ್ವಾಮಿ ಅವರು, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಒಂದು ಹೆಜ್ಜೆ ಇಟ್ಟಿದ್ದಾರೆ, ಗೃಹ ಸಚಿವರ ಮನವೊಲಿಸೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಜೆ ಡಿ ಎಸ್ ಕೂಡ ಆ, ಏನು ಸತ್ಯಯಾತ್ರೆ ಅನ್ನೋ ಹೆಸರಲ್ಲಿ Dharmasthala ಚಲೋ ಮಾಡಿದ್ರು, ಅಲ್ಲಿ ಕಾರ್ಯಕ್ರಮ ಆಯ್ತು. B J P separate, J D S separate, ಈ ಕಾಂಗ್ರೆಸ್ ಸಪ್ರೇಟು, ಎಲ್ಲರ ಶಕ್ತಿ ಪ್ರದರ್ಶನ ಆಗ್ತಿದೆಯಲ್ವಾ. ಈ ಹೊತ್ತಲ್ಲಿ ಕುಮಾರಸ್ವಾಮಿ ಅವರು, ಜೆ ಡಿ ಎಸ್ ನಾಯಕ, ಕೇಂದ್ರ ಸಚಿವರು ಆಗಿರುವಂತಹ ಕುಮಾರಸ್ವಾಮಿ ಅವರು AmitShah ಅವ್ರ ಜೊತೆಗೆ ಇದ್ರ ಬಗ್ಗೆ ಸ್ಪೆಸಿಫಿಕ್ ಆಗಿ ಮಾತಾಡಿದ್ದಾರೆ. ಎನ್ I ಎಗೆ ಯಾಕಿದು ಹೋಗಲೇಬೇಕು ಅಂತ ಕುಮಾರಸ್ವಾಮಿ ಅವರು ಮನವೊಲಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಒಂದು ಜೆ ಡಿ ಎಸ್ಗೂ ಕೂಡ ದೊಡ್ಡ ಕ್ರೆಡಿಟ್ ಸಿಗತ್ತೆ. ಬಿಜೆಪಿ ಅವ್ರು ಏನೇ ಹೋರಾಟ ಮಾಡಿದ್ರು ಎನ್ I ಎಗೆ ಹೋಗೋ ರೀತಿಯಲ್ಲಿ ಮಾಡಿದ್ದು ಕುಮಾರಸ್ವಾಮಿ ಅವರಪ್ಪ ಅನ್ನೋ ಥರದಲ್ಲಿ ಆಗತ್ತೆ. ಹಾಗಾಗಿ ಆ ಆ ಪ್ರಯತ್ನನೂ ಇರಬಹುದು. ರಾಜಕೀಯ ಲೆಕ್ಕಾಚಾರಗಳು ಸಹಜವಾಗಿ ಇರ್ತವೆ. ಈಗಂತೂ ಧರ್ಮದ ಆಧಾರದಲ್ಲಿ ಇಲ್ಲಿ ರಾಜಕೀಯ ಯುದ್ಧವೇ ಶುರುವಾಗಿದೆ ಧರ್ಮಸ್ಥಳದ ವಿಚಾರದಲ್ಲಿ. AmitShah ಅವರು ಈ ಕೇಸ್ನ ಬಗ್ಗೆ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋದಕ್ಕೆ ಒಂದು ಗಂಟೆ ಸಮಯ ಕೊಟ್ಟಿರೋದು ಮತ್ತು ಕುಮಾರಸ್ವಾಮಿ ಅವರು ಈ ಬಗ್ಗೆ ಡೀಟೇಲ್ ಆಗಿ ಮಾತಾಡಿ ಎನ್ I ಎಗೆ ಯಾಕೆ ಹೋಗಬೇಕು ಅನ್ನುವಂಥ ಕೆಲವು ಡಾಕ್ಯುಮೆಂಟ್ಸ್ ಅನ್ನು AmitShah ಅವ್ರ ಮುಂದೆ ಇಟ್ಟಿದ್ದಾರಂತೆ. ಸೊ ಎನ್ I ಎಗೆ ಈ ಕೇಸ್ ಹೋಗೋದು ನೂರಕ್ಕೆ ನೂರರಷ್ಟು ಫಿಕ್ಸ್ ಅನ್ನೋದು ಈಗ ಸಿಗ್ತಿರುವ ಮಾಹಿತಿ. ಅದಕ್ಕೆ ಗೃಹ ಸಚಿವರೇ ಹಿಂಟ್ ಕೊಡ್ತಿದ್ದಾರೆ ನೋಡಿ. ಇದುವರೆಗೆ ಏನು ಹೇಳ್ತಿದ್ರು ಅವರು, SIT ತನಿಖೆ ನಡೀತಿದೆ, E D, N I A, C B I ಎಲ್ಲ ಯಾಕೆ ಇವ್ರು ಮಾಡ್ತಿದ್ದಾರಲ್ಲ ಸರಿಯಾಗಿ ಅಂತ ಹೇಳ್ತಾ ಇದ್ರು. ಬಟ್ ಈಗ ಏನು ಹೇಳ್ತಿದ್ದಾರೆ ಅಂದ್ರೆ, ವಿದೇಶದಿಂದ ಫಂಡ್ ಬಂದಿದೆ ಅನ್ನೋದೇ ಆದ್ರೆ ಅದನ್ನ ರಾಜ್ಯ ಸರ್ಕಾರ ಏನು ಮಾಡೋಕ್ಕಾಗಲ್ಲ, ಕೇಂದ್ರ ಸರ್ಕಾರವೇ ತನಿಖೆ ಮಾಡಬೇಕಾಗತ್ತೆ ಅನ್ನುವ ಮೂಲಕ ಫಂಡ್ ಬಂದಿರೋದಕ್ಕೆ ಲಿಂಕ್ ಸಿಕ್ಕೇ ಬಿಡ್ತಾ ಅನ್ನೋದೊಂದು ಸ್ಫೋಟಕ ವಿಚಾರ ಇದು. ಇ ಡಿ ಅವರು ಎಂಟ್ರಿ ಕೊಟ್ರಲ್ವಾ, ಇ ಡಿ ಯೂಟ್ಯೂಬರ್ಸ್ ಕೆಲವರ ಅಕೌಂಟು ಮತ್ತೆ ಹೋರಾಟಗಾರರ ಅಕೌಂಟು, ಕೆಲವು ಸಂಸ್ಥೆಗಳು ಈ ಕೇಸ್ನಲ್ಲಿ ಹೋರಾಟ ಮಾಡ್ತಿರುವಂಥ ಎನ್ ಜಿ ಒಗಳ ಅಕೌಂಟ್ ಎಲ್ಲ ಜಾಲಾಡಿದೆ. ಅದಾದ ಮೇಲೆ NIA ಕೂಗು ಇನ್ನೂ ಜೋರಾಗಿರೋದು. ಸೊ ಬಿಜೆಪಿ ಆರೋಪ ಮಾಡಿದ್ದಕ್ಕೂ ಇ ಡಿ ಎಂಟ್ರಿ ಕೊಟ್ಟಿದ್ದಕ್ಕೂ ಈಗ ಗೃಹ ಸಚಿವರು ಹೇಳ್ತಿರೋ ಮಾಹಿತಿ ಹೇಗಿದೆ ನೋಡಿ. ಫಂಡ್ ಬಂದಿದ್ರೆ ಅದನ್ನ ಕೇಂದ್ರ ಸರ್ಕಾರನೇ ನೋಡ್ಬೇಕಾಗತ್ತೆ, ವಿದೇಶದಿಂದೆಲ್ಲ ಹಣ ಬಂದಿದೆ ಅಂದ್ರೆ ಅಂತ ಅವ್ರು ಹೇಳ್ತಿದ್ದಾರೆ. ಹಾಗಾಗಿ ಇ ಡಿ ಎಂಟ್ರಿ ಬೆನ್ನಲ್ಲೇ ಬಹುದೊಡ್ಡ ಸಾಕ್ಷಿ ಸಿಕ್ಕಿದೆಯಾ, ಸ್ಫೋಟಕವಾದ ವಿಚಾರ ಸರ್ಕಾರದ ಕೈಗೆ ಸೇರಿದೆಯಾ? N I A entry ಆಗುವಂತ ಸುಳಿವು ಚೇಂಜ್ ಆಗಿರುವಂತಹ ಗೃಹ ಸಚಿವರ ಟೋನ್ನಲ್ಲೇ ಸಿಗ್ತಾ ಇದೆ. ಇನ್ನು Soujanya case ಕಥೆ ಏನು? Soujanya case ಬಗ್ಗೆ ಕೂಡ ಗೃಹ ಸಚಿವರು ಮಹತ್ವದ ಮಾಹಿತಿ ಶೇರ್ ಮಾಡಿರೋದು. ಹಾಗಾದ್ರೆ ಈಗ S I T Soujanya ಕೇಸನ್ನ ರಿಓಪನ್ ಮಾಡ್ತಿದ್ಯಾ ಅನ್ನೋದೊಂದು ಪ್ರಶ್ನೆ ಇತ್ತು. ಬಹಳಷ್ಟು ಜನ ಸೌಜನ್ಯ ಪರ ಹೋರಾಟಗಾರರು ನ್ಯಾಯ ಸಿಗುತ್ತೆ, ಈಗಲಾದ್ರೂ ನ್ಯಾಯ ಸಿಗುತ್ತೆ ಅನ್ನುವಂಥ ಒಂದು ಗಟ್ಟಿ ಧ್ವನಿಯನ್ನ ಮತ್ತೆ ಎತ್ತಿದ್ರು. ಆದ್ರೆ ಗೃಹ ಸಚಿವರು ಹೇಳ್ತಿರೋದೇನು, ಒಂದು ರೆಫರೆನ್ಸ್ ಲಿಂಕ್ ಏನೋ ಓಪನ್ ಆಗಿದೆ, ಏನದು ಲಿಂಕು ಅನ್ನೋದು ಗೊತ್ತಾಗ್ತಿಲ್ಲ ಈಗ. ಅಂದ್ರೆ SIT ಅವರಿಗೆ ಕಂಪ್ಲೇಂಟ್ಗಳು ಬರ್ತಾನೆ ಇವೆ ಅಲ್ವಾ, ಬ್ಯಾಕ್ ಟು ಬ್ಯಾಕ್ ಕಂಪ್ಲೇಂಟ್ಸು, ಅಲ್ಲಿ ಮಿಸ್ಸಿಂಗು, ನಾಪತ್ತೆ, ಅಸಹಜ ಸಾವು, Soujanya case, ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಬಂದಿದೆ. ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ Soujanya case ರಿಓಪನ್ ಆಗಬೇಕು ಅಂತ. ಸೌಜನ್ಯ ತಾಯಿ ಕೊಟ್ಟಿದ್ದಾರೆ, ಮತ್ತೊಬ್ಬರು ಪ್ರತ್ಯಕ್ಷದರ್ಶಿ ಅಂತ ಮಂಡ್ಯ ಮೂಲದವರು ಮಹಿಳೆ ಬಂದಿದ್ದಾರೆ, ನಾನೇ ನೋಡಿದ್ದೀನಿ ಇಂತಿಂಥವ್ರು ಇದ್ರು ಅಂತ. ಅದ್ರ ಬೆನ್ನಲ್ಲೇ ಕೇಸು ಓಪನ್ ಆದಂಗೆ ಕಾಣಿಸ್ತು ಈಗ. ಯಾಕಂದ್ರೆ ಉದಯ್ ಜೈನ್ ಕರೆದಿದ್ದು, ಎರಡು ಮೂರು ಜನರನ್ನ ಅಲ್ಲಿ ವಿಚಾರಣೆ ಕರೆದಿದ್ದು. SIT ಅವರಿಗೆ ಗೃಹ ಸಚಿವರು ಹೇಳ್ತಿರೋದು ಬೇಕಾದಷ್ಟು ವಿಚಾರ ಕಲೆ ಹಾಕಿರ್ತಾರೆ, ಆದ್ರೆ ಇದು ರಿಓಪನ್ ಅಲ್ಲ, ಟರ್ಮ್ಸ್ ಆಫ್ ರೆಫರೆನ್ಸ್ ನಲ್ಲಿ ಉಲ್ಲೇಖವಾಗದೇ ಇದ್ರು ಸೌಜನ್ಯ ಪ್ರಕರಣದಲ್ಲಿ SIT ಯಾಕೆ ತನಿಖೆ ನಡೆಸ್ತಿದೆ ಅನ್ನೋ ಪ್ರಶ್ನೆ ಬಂತು. ಅಂದ್ರೆ ಈ ಕೇಸು ಬುರುಡೆ ಸುತ್ತ ಹೂತಿರುವ ಶವಗಳ ಸುತ್ತ ಶುರುವಾಗಿದ್ದಲ್ವಾ, Soujanya case ಎನ್ಕ್ವೈರಿ ಇಲ್ಲ ಅಂತ ಹೇಳಿತ್ತು ಸರ್ಕಾರನೇ, ಮತ್ತೆ ಯಾಕೆ ಅನ್ನೋ ಪ್ರಶ್ನೆ ಕೇಳಿದಾಗ S I T ಅವರಿಗೆ ಮಾಹಿತಿ ಕೊಡೋರು ಏನೋ ಮಾಹಿತಿ ಕೊಟ್ಟಿದ್ದಾರೆ, ಏನೋ ಒಂದು ಮಾಹಿತಿ ಬಂದಿದೆ S I ಟಿಗೆ, ಹಾಗಾಗಿ ಉದಯ್ ಜೈನ್ ಕರೆಸಿರ್ತಾರೆ. S I T ಅವ್ರು ಏನೇನು ಅಂತ ನಾವೇನು ಹೇಳಕ್ ಹೋಗಲ್ಲ, ರಿಪೋರ್ಟ್ ಕೊಟ್ಟ ಮೇಲೆ ಗೊತ್ತಾಗತ್ತೆ. ಬಟ್ ಮಾಹಿತಿ ಬಂದಿರತ್ತೆ, ಅದರ ಆಧಾರದಲ್ಲಿ ಉದಯ್ ಜೈನ್ ಕರೆಸಿರೋದು. ಟರ್ಮ್ಸ್ ಆಫ್ ರೆಫರೆನ್ಸ್ ನಲ್ಲಿ ಇಲ್ಲ. ಆದ್ರೆ ಈ ಕೇಸ್ಗೆ ಬೇಕಾಗಿರೋ ಲಿಂಕ್ ಏನಾದ್ರೂ ಇರಬಹುದಲ್ವಾ?
N I A investigation ಕುರಿತು ರಾಜ್ಯದ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು ಮಾತನಾಡಿದ್ದು ಹೀಗೆ.
ಅವ್ರು ಮನವಿ ಮಾಡಿರ್ಬೋದು. ನಾವು ಈಗ S I T ಮಾಡಿ ತನಿಖೆ, ಈಗ S I T ಮಾಡಿದ್ದೇ ಸರಿ ಇಲ್ಲ ಅನ್ನೋ ಅಂತ ಚರ್ಚೆ ಮಾಡಿದರು, ತನಿಖೆ ಮಾಡೋದೇ ಸರಿ ಇಲ್ಲ ಅಂತ ಚರ್ಚೆ ಮಾಡ್ತಿದ್ದವರು ಈಗ ಇದ್ದಕ್ಕಿದ್ದಂಗೆ NIA ಕೊಡಿ, NIA ತನಿಖೆ ಮಾಡಿ, ಅದು ತನಿಖೆ ಅಲ್ವಾ?
ಈಗ
ಅದು ತನಿಖೆ ಅಲ್ವಾ?
ಫಾರಿನಿಂದ ಬಂದು ದುಡ್ಡು ಬಂದು ಹಣ ಬಂದಿದೆ, ಅದನ್ನು ಎನ್ I A ವ್ಯಾಪ್ತಿಗೆ ಬರೋಲ್ಲ ಅಂತ ಸರ್.
ಅದನ್ನು ಎನ್ ಐ ಎನವರು ಸಿ NIA ವ್ಯಾಪ್ತಿಗೆ ಆಮೇಲೆ ಯೋಚನೆ ಮಾಡಲಿ. ಅದನ್ನು ಹಣ ಬಂದು ಫಾರಿನ್ನಿಂದ ಫಂಡಿಂಗ್ ಆಗಿದೆ ಅಂತ ಅಂದಾಗ ಕೇಂದ್ರ ಸರ್ಕಾರ ಅದನ್ನು ನೋಡಲೇಬೇಕಾಗ್ತದೆ, ರಾಜ್ಯ ಸರ್ಕಾರ ಸ್ವಾಭಾವಿಕವಾಗಿ ನೋಡೋಕ್ಕಾಗೋದಿಲ್ಲ. ಆದರೆ ಇಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಏನು ಬೆಳವಣಿಗೆ, ಹೆಣಗಳು ಊಟ್ ಊತಿದ್ದಾರೆ, ಅಲ್ಲಿ ಕೊಲೆಗಳಾಗಿದೆ, ಅದು ಆ ಆ ಭಾಗ ನೋಡ್ತಾ ಇರ್ತಕ್ಕಂಥದ್ದು S I T. ಅದರಲ್ಲೇನಾದರೂ ನ್ಯೂನತೆಗಳಿದ್ದರೆ ತಿಳಿಸ್ಬೋದು, ಅದಕ್ಕೇನಿದೆ.
ಅಲ್ಲ, ಈಗ NIA ಪತ್ರ ಬರೆದು ಈ ಪ್ರಕರಣ ಕೊಡಿ ಅಂದ್ರೆ ಸರ್ಕಾರಕ್ಕೇನು ಬೇರೆ ಆಪ್ಷನ್ಸ್ ಇಲ್ಲ, ಕೊಡ್ಲೇಬೇಕಾಗುತ್ತೆ. ಯಾಕಂದ್ರೆ ಸುಹಾಸ್ ಶೆಟ್ಟಿ ಕೇಸಲ್ಲಿ ಇದೇ ತರ ಆಯ್ತು.
ಅದಾ ನಾನು ಅವರು ಕೊಡೋದಕ್ಕೆ ಆ ರೀತಿ ಪತ್ರ ಬರೆಯೋದಕ್ಕೆ ಮುಂಚೆ ಜಸ್ಟಿಫಿಕೇಷನ್ ಮಾಡಬೇಕಲ್ಲ.
ಈಗ S I T ಯಾವ ಕೇಸ್ ಎತ್ಕೊಂಡಿದ್ಯೋ ಅದಕ್ಕೆ ಬೇಕಾಗಿರುವ ಲಿಂಕ್ ಇದ್ರೆ ಈ ಸೌಜನ್ಯ ಪ್ರಕರಣಕ್ಕೆ ಆಗ ಕರೆಸಿರ್ತಾರೆ. ಚಿನ್ನಯ್ಯನಿಗೆ ಗೊತ್ತಾ, ಚಿನ್ನಯ್ಯನೇ ಸೌಜನ್ಯನ ದೇಹವನ್ನ ಇದ್ ಮಾಡಿದ್ದ, ಎಳ್ಕೊಂಡು ಬಂದು ಹಾಕಿದ್ದ, ಈ ಥರದ್ದೆಲ್ಲ ಆರೋಪಗಳನ್ನೆಲ್ಲ ಮಾಡಿದ್ದಾರೆ, ಎಳೆದು ತಂದು ಬಿಸಾಕಿದ್ರು ಅಂತೆಲ್ಲ. Dharmasthala ಪ್ರಕರಣ ಸಂಬಂಧ ಏನೋ ಒಂದು ಲಿಂಕ್ ಸಿಕ್ಕಿದೆ, ಸಿಕ್ಕಿರಬಹುದು ಅವ್ರಿಗೆ ಅಂತ ಅವ್ರ ಗೃಹ ಸಚಿವರು ಹೇಳ್ತಾರೆ. ಮರು ತನಿಖೆ ಅಂತ ನಾನು ಹೇಳಲ್ಲ, ಯಾವ ಲಿಂಕ್ ಯಾವ ಉದ್ದೇಶದಿಂದ ತನಿಖೆ ಮಾಡ್ತಿದ್ದಾರೆ ಅನ್ನೋದೆಲ್ಲ ನಿಮ್ಗೆ ಆಮೇಲೆ ಗೊತ್ತಾಗತ್ತೆ ಅಂತಾರೆ. ಸೊ ಏನೋ ಒಂದು ಲಿಂಕ್ ಓಪನ್ ಆಗಿದೆ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ, ಈ ಕೇಸಲ್ಲಿ ಏನೋ ಒಂದು ಲಿಂಕ್ ಓಪನ್ ಆಗಿದೆ ಅನ್ನೋದನ್ನಂತೂ ಗೃಹ ಸಚಿವರೇ ಸ್ಪಷ್ಟವಾಗಿ ತಿಳಿಸ್ಕೊಡ್ತಿದ್ದಾರೆ. ಹಾಗಾಗಿ S I T ಆ ಕೇಸ್ನ ಫೈಲ್ಸ್ ತೆಗೀತಿದೆ. ನಿನ್ನೆ ಅಷ್ಟೇ ನಾವು ರಿಪೋರ್ಟ್ ಮಾಡಿದ್ವಿ, ಸರ್ಕಾರಕ್ಕೆ ಸಿ ಬಿ I ಶಿಫಾರಸು ಮಾಡಿತ್ತು, ಸೌಜನ್ಯ ಪೋಸ್ಟ್ ಮಾರ್ಟಮ್ ಕಂಪ್ಲೀಟ್ ಆಗಿ ನಿಯಮ ಗಾಳಿಗೆ ತೂರು ಮಾಡಲಾಗಿದೆ. ಒಂದು ವಿಡಿಯೋನು ಕೂಡ ಪೋಸ್ಟ್ ಮಾರ್ಟಮ್ ವಿಡಿಯೋ ಮಾಡಿಲ್ಲ. ಆ ಇಬ್ಬರು ಡಾಕ್ಟರ್ಸ್ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಮತ್ತು ಪೆನಾಲ್ಟಿಗೆ ಶಿಫಾರಸು ಮಾಡಿತ್ತು. ಸೊ ಸರ್ಕಾರ ಸೌಜನ್ಯ ಕೇಸ್ನ ಮರು ತನಿಖೆ ಅಥವಾ ಅಕ್ವಿಟಲ್ ಕಮಿಟಿ ಕೋರ್ಟ್ ಹೇಳಿದಂತೆ ಆ ಅಧಿಕಾರಿಗಳು ಅಥವಾ ಯಾರು ಡಾಕ್ಟರ್ಸ್ ವಿರುದ್ಧ ಕ್ರಮ, ಅದ ನಿಟ್ಟಿನಲ್ಲಿ ತನಿಖೆ ಎಲ್ಲ ಮಾಡೋದಕ್ಕಂತೂ ಖಂಡಿತವಾಗಿಯೂ ಒಂದು ಅವಕಾಶ ಇದೆ. S I T ಈಗ ರಚನೆ ಆಗಿರೋದ್ರಿಂದ ಆ ಮೂಲಕವೇ ಇನ್ವೆಸ್ಟಿಗೇಷನ್ಗೆ ಏನಾದರೂ ಮನಸ್ಸು ಮಾಡಿದ್ದಾರಾ ಸರ್ಕಾರದವರು? ಸರ್ಕಾರದ ಆದೇಶ ಇಲ್ಲದೆ SIT ಇದನ್ನು ಕೈಗೆತ್ಕೊಳ್ಳುತ್ತೆ ಅಂತ ಅನ್ಸಲ್ಲ. ಏನೇ ಹೇಳ್ಬೋದು ಗೃಹ ಸಚಿವರು, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಅವ್ರು ರಿಪೋರ್ಟ್ ಕೊಡ್ತಾರೆ, ಅವ್ರು ಸ್ವತಂತ್ರರು ಅಂತ. ಬಟ್ Soujanya case ಅನ್ನೋದೊಂದು ದೊಡ್ಡ ವಿಚಾರ, ದೊಡ್ಡ ವಿಚಾರ ಅದು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದೆ ಮತ್ತು ಬೇರೆ ಬೇರೆ ಲಿಂಕ್ಗಳಿರ್ತವೆ, ಒಳಗೊಳಗೆ ಯಾವ್ಯಾವ ರೀತಿ ಆಯಾಮ ತಗೊಂಡ್ಬಿಡುತ್ತೆ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ಸರ್ಕಾರನೂ ಇದಕ್ಕೆ ಹೂ ಅನ್ನದೆ SIT ಅವರು ಒಪ್ಕೊಳ್ತಾರೆ, ಎತ್ಕೊಳ್ತಾರೆ ಅಂತ ಅನ್ಸಲ್ಲ. ಸೊ ಇಲ್ಲೊಂದು ಕುತೂಹಲ, ವಿಜಯೇಂದ್ರ ಅವರು ಇದ್ದಕ್ಕಿದ್ದಂತೆ ಸೌಜನ್ಯ ಮನೆಗೆ ಹೋಗ್ತಾರೆ. Siddaramaiah ನವ್ರು ಪ್ರಶ್ನೆ ಮಾಡಿದ್ರಲ್ಲ, ಇವ್ರು ಯಾರ ಕಡೆ ಹಂಗಾದ್ರೆ? ಒಂದ್ ಕಡೆ ದೇವಸ್ಥಾನದ ಪರ Dharmasthala ಚಲೋ ಅಂತ ಹೋಗ್ತಾರೆ, ಮತ್ತೊಂದ್ ಕಡೆ Soujanya case ರಿಓಪನ್ ಆಗ್ಲಿ, ಸುಪ್ರೀಂ ಕೋರ್ಟ್ ಹೋರಾಟ ಮಾಡಕ್ ದುಡ್ಡು ಕೊಡ್ತೀನಿ ಅಂತಾರೆ. ಇವ್ರು ಯಾರ ಪರ ಇದ್ದಾರೆ ಅನ್ನೋ ಪ್ರಶ್ನೆ ಮಾಡಿದ್ರು, ಬಿಜೆಪಿ ಅವ್ರಿಗೆ ಸವಾಲ್ ಹಾಕಿದ್ರು ಅಲ್ವಾ? ಏನಾಗ್ತಿದೆ ಈ ಕೇಸಲ್ಲಿ? ಏನೋ ಒಂದು ಲೆಕ್ಕಾಚಾರದಲ್ಲಿ Soujanya case ಓಪನ್ ಆಗುವಂತ ಲಕ್ಷಣ ಅಂತೂ ಕಾಣಿಸ್ತಿದೆ. ಆದ್ರೆ ಅದು ಈ ಕೇಸ್ಗೆ ಸಂಬಂಧಪಟ್ಟ ಲಿಂಕ್ಗಷ್ಟೇ ಸೀಮಿತವಾಗಿರುತ್ತೋ ಕಂಪ್ಲೀಟ್ ಪ್ರಕರಣವೋ ಎಲ್ಲ ನೋಡ್ಬೇಕು. ಒಟ್ಟಿನಲ್ಲಿ ಬೇರೆ ಎಲ್ಲ ಬುರುಡೆ, ಹಳ್ಳ ತೋಡಿದ್ದು, ಗುಂಡಿ ಮತ್ತೊಂದು ಎಲ್ಲ ಕಂಪ್ಲೀಟ್ ಆಗಿ ಇದು ಷಡ್ಯಂತ್ರದ ಭಾಗ ಅನ್ನೋ ಆಯಾಮ ಪಡ್ಕೊಂಡಂಗೆ ಕಾಣಿಸ್ತಿದೆ. ಈಗ N I A entry ಆಗೋದು ಹಂಡ್ರೆಡ್ ಪರ್ಸೆಂಟ್ ಅಂತಾನೆ ಅನಿಸ್ತಿರೋದು. ಇ ಡಿ ಎಂಟ್ರಿ ಆಯ್ತು, N I A entry ಆಗೋದು ಬಹುತೇಕ ಖಚಿತ ಅನ್ನೋ ರೀತಿಯಲ್ಲಿ ಮಾಹಿತಿ ಬರ್ತಾ ಇದ್ದು, ಆ chinnayya ಉಲ್ಟಾ ಹೊಡೆದಿದ್ದಾನ, chinnayya ಬೇರೆ ಜಾಗ ತೋರಿಸಿದ್ದಾನ ಅನ್ನೋದ್ರ ಸುತ್ತ ಆರೋಪ ಕೇಳಿ ಬರ್ತಿರೋ ಹೊತ್ತಲ್ಲೇ ಸಂಪೂರ್ಣವಾಗಿ ಇದರ ಹಿಂದೆ ಯಾರೋ ದೊಡ್ಡ ಶಕ್ತಿ ಇದ್ದೇ ಇದೆ, ಕಾಂಗ್ರೆಸ್ ಎಂ ಪಿ ಅಂತ ಬಿಜೆಪಿ ಅವರು ಓಪನ್ ಆಗಿ ಹೇಳ್ತಿದ್ದಾರೆ. ಬೇರೆ ರಾಷ್ಟ್ರಗಳಿಂದ ಫಂಡು ಅಂತ ಈ ರೀತಿ ಆರೋಪನೂ ಕೇಳಿ ಬರ್ತಿದೆ. ಹಾಗಾಗಿ ನೋಡಬೇಕು. ಆದರೂ ಇಷ್ಟೆಲ್ಲ ಆದಮೇಲೂ ಒಂದು ವಿಚಾರ ಮಾತ್ರ ಇದ್ದೇ ಇದೆ, ಸತ್ತವರಿಗೆ ನ್ಯಾಯ ಸಿಗಲಿ, ಅಪಪ್ರಚಾರ ಯಾರ ಮೇಲೆ ಆಗ್ತಿತ್ತೋ ಅವ್ರಿಗೂ ನ್ಯಾಯ ಸಿಗಲಿ, ಸತ್ತವರಿಗೂ ನ್ಯಾಯ ಸಿಗಲಿ. ಸತ್ತವರು ಅವ್ರು ಎಲ್ಲಿ, ಅವರು ಏನು ಕಥೆ ಅಂತ ಕೆಲವು ಪ್ರಶ್ನೆಗಳಿವೆ. ಮತ್ತು ಸೌಜನ್ಯ ಐಡೆಂಟಿಫೈ ಆಗಿರುವಂತಹ ದೇಹ, ಅದಕ್ಕೆ ಇನ್ನು ಉತ್ತರ ಸಿಕ್ಕಿಲ್ಲ ಅನ್ನೋದು ಕೂಡ ಇದ್ದೇ ಇದೆ. S I T ಇದಕ್ಕೆಲ್ಲದಕ್ಕೂ ನ್ಯಾಯ ಕೊಡಿಸತ್ತಾ ಕಾದು ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.